ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. SSG creations ಸ್ವಾಗತ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಗ್ರ್ಯಾಂಡ್ ಆಗಿರುವಂಥ ಮದುವೆ ಸೀರೆಗೆ ಒಂದು ನ್ಯೂ ಡಿಸೈನ್ನ ಹಾಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸೊ ಸ್ವಲ್ಪ ಮಣಿನೇ ಕಡಿಮೆನೇ ಬಳಸ್ತೀನಿ ಅಂತಲೇ ಹೇಳ್ಬೋದು ಈ ಡಿಸೈನ್ಗೆ. ಸೊ ಸ್ಯಾರಿ ಕಲರ್ ಕಾಂಬಿನೇಷನ್ ಬಂದು ಪಾಚಿ ಗ್ರೀನ್ ಆ್ಯಂಡ್ ಪಿಂಕ್ ಕಲರಲ್ಲಿ ಸ್ಯಾರಿ ಬಂದು ಕಲರ್ ಕಾಂಬಿನೇಷನ್ ಈ ರೀತಿ ಇದೆ. So pure Kanchipuram sari. So grand ಆಗಿರುವಂಥ ಸೀರೆಗೆ ಇವತ್ತೊಂದು ಬ್ಯೂಟಿಫುಲ್ ಆಗಿ ಹಾಕುವಂಥ ಹೊಸ ರೀತಿಯ ಒಂದು ಕ್ರೋಶೆ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಬಂದು ಸ್ಯಾರಿಲಿರುವಂಥ ಎರಡು ಕಲರು ದಾರಗಳನ್ನು ನಾನು 8 ಎಳೆ ದಾರನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಪರ್ಫೆಕ್ಟಾಗಿ ಮ್ಯಾಚಿಂಗ್ ಇದೆ, ಬಟ್ ಕ್ಯಾಮ್ರಾದಲ್ಲಿ ಫುಲ್ಲು ಡಾರ್ಕ್ ಕಾಣಿಸ್ತಾ ಇದೆ ಇದು. ಹಾಗೆ ಇದಕ್ಕೆ ಮಣಿ ಕೂಡ ತೊಗೊಂಡಿದ್ದೀನಿ. ಈ ರೀತಿ ಗೋಲ್ಡ್ ಕಲರು ಈ ರೀತಿ ಬೀಡ್ಸ್ನ ತೊಗೊಂಡಿದ್ದೀನಿ. ಇದ್ರ ಬದಲು ನೀವು ಬೇರೆ ಡಿಸೈನ್ ಬೀಡ್ಸ್ನ ತೊಗೊಳ್ಬೋದು. ಸೊ ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು 9 ತೊಗೊಂಡಿದ್ದೀನಿ. 10 ಅಥವಾ 11 ಆದರೂ ಕೂಡ ನಡೆಯುತ್ತೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಶನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವು ಕೊಡುವಂಥ ಆ ಒಂದು ಲೈಕಿಂದ ನನ್ನ ಚಾನಲ್ ಅನ್ನೋದು ಇನ್ನೂ ಸ್ವಲ್ಪ ಜನಕ್ಕೆ ತಲುಪುತ್ತೆ, ಹಾಗೆ ನನಗೆ ಮೋಟಿವೇಟ್ ಸಿಕ್ಕಂಗಾಗುತ್ತೆ. ಫಸ್ಟು ಸ್ಟಾರ್ಟಿಂಗಲ್ಲಿ ನೀಡಲ್ನ ಹಾಕಿಬಿಟ್ಟು ದಾರನ ಈ ರೀತಿ ಹೇಳ್ಕೊಂಡು ಫಸ್ಟು ಲಾಕ್ ಮಾಡ್ಕೊಳ್ಳೋಣ. ಈ ರೀತಿ ಒಂದು ಲಾಕನ್ನು ಹಾಕಿದ ಮೇಲೆ ಪಕ್ಕದಲ್ಲೇ ಇನ್ನೂ ಒಂದು ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಎರಡು ಲಾಕನ್ನು ಹಾಕಿಬಿಟ್ಟು ಸೇಫಾಗಿ ಈ ರೀತಿ ಎರಡು ಲಾಕ್ ಹಾಕಿದ ಮೇಲೆ 1 ಚೈನ್ 2 ಚೈನ್ನ ಹಾಕ್ಕೊತಾ ಇದ್ದೀನಿ. ಸೊ ಎರಡು ಚೈನ್ ಲಾಕ್ ಹಾಕಿದ ಮೇಲೆ 2 ಚೈನ್ನ ಮಾಡ್ಕೊಂಡಿದ್ದೀನಿ. 2 ಚೈನ್ನ ಮಾಡ್ಕೊಂಬಿಟ್ಟು ಈ 2 ಚೈನು ಎಲ್ಲಿ ರೀಚ್ ಆಗುತ್ತೆ ನೋಡಿಕೊಂಡು ಕರೆಕ್ಟಾಗಿ ಆ ಪಾಯಿಂಟ್ಗೆ ನೀಡಲ್ನ ಹಾಕಿ ದಾರನ ತಂದು ಈ ಎರಡು ಚೈನ್ಗಳನ್ನ ಲಾಕ್ ಮಾಡ್ಕೊತೇನೆ. ಸೊ ಈ ರೀತಿ ಎರಡು ಚೈನ್ ಲಾಕ್ ಹಾಕಿದ ಮೇಲೆ 1 ಚೈನ್ 2 ಚೈನ್ 3 ಚೈನ್ನ ಹಾಕ್ಕೊಂಡಿದ್ದೀನಿ. ಸೊ ಎರಡು ಚೈನ್ ಹಾಕಿ ಒಂದು ಲಾಕ್ ಹಾಕಿದ ಮೇಲೆ 3 ಚೈನ್ನ ಮಾಡ್ಕೋಬೇಕು. 3 ಚೈನ್ ಲಾಕ್ ಹಾಕಿದ ಮೇಲೆ ಸೊ ನೀಡಲ್ ಮೇಲೆ 2 ಟೈಮ್ ದಾರನ ಸುತ್ತಕೊಂಡು ಈ 2 ಚೈನ್ ನೋಡಿ ಎಲ್ಲಿಗೆ ರೀಚ್ ಆಗುತ್ತೆ ನೋಡ್ಕೊಂಬಿಟ್ಟು ಸ್ವಲ್ಪ ಯು ಶೇಪಲ್ಲಿ ಇದನ್ನು ನೀಡಲ್ನ ಹಿಡ್ಕೊಂಬಿಟ್ಟು ಸೂಜಿನ ಈ ರೀತಿ ಪಲ್ಲುಗೆ ಹಾಕಿಬಿಟ್ಟು ಸ್ವಲ್ಪ ಈ ರೀತಿ ಎಳ್ಕೊಂಡಾಗ ನೀಟಾಗಿ ದಾರ ಕಾಣಿಸುತ್ತೆ. ಸೊ ಎರಡರಲ್ಲಿ ಒಂದು ಸರಿ ನಾನು ನೀಡಲ್ನ ಪಾಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಈಗ ಎರಡರಲ್ಲಿ ಒಂದು ಸರಿ, ಈಗ ಮತ್ತೆ ನೀಡಲ್ ಮೇಲೆ ಎರಡು ದಾರ ಇದೆ. ಈಗ ಎರಡು ದಾರನ ಒಟ್ಟಿಗೆ ಈ ರೀತಿ ದಾರನ ಪಾಸ್ ಮಾಡ್ಬೋದು. ಸೊ ಈ ಕಡೆ ಒಂದು 3 ಚೈನ್, ಇಲ್ಲಿ ಸ್ಟಾರ್ಟಿಂಗಲ್ಲಿ 3 ಚೈನ್ ಹಾಕ್ಕೊಂಬಿಟ್ಟು ನೀಡಲ್ ಮೇಲೆ 2 ಟೈಮ್ ದಾರನ ಸುತ್ತಕೊಂಡು ಈ ಕಡೆ ಬಂದು ತ್ರಿಬಲ್ ಕ್ರೋಶೆ ಕಂಬನ ಹಾಕಿದ್ದೀನಿ. ಸೊ ಟೋಟಲ್ ಆಗಿ ಈ ಕಡೆ 3, ಈ ಕಡೆ 3, 6 ಚೈನ್ ಥರ ಕೌಂಟ್ ಆಗುತ್ತೆ. ಸೊ ಈ ರೀತಿ ಹಾಕಿದ ಮೇಲೆ 1 ಚೈನ್ 2 ಚೈನ್ನ ಹಾಕ್ಕೊಂಡಿರ್ತಾ ಇದ್ದೀನಿ. ಈ ರೀತಿ ತ್ರಿಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ 2 ಚೈನ್ನ ಹಾಕ್ಕೊಂಡ್ಬಿಟ್ಟು ಸೊ ಮತ್ತೆ ನೀಡಲ್ ಮೇಲೆ 1 ಟೈಮ್ ದಾರನ ಸುತ್ತಕೊಂಡು ಇದೇ ಒಂದು 3 ಕಂಬ ಮತ್ತು ಈ 3 ಚೈನ್ ಏನಿದೆಯಲ್ವ ಇದ್ರ ಒಳಗಡೆ ನೀಡಲ್ನ ಹಾಕಿಬಿಟ್ಟು ದಾರನ ತೊಗೊಂಡು ಎರಡರಲ್ಲಿ ಒಂದು ಸರೆ ಮತ್ತು ಎರಡರಲ್ಲಿ ಒಂದು ಸರೆ, ಸೊ ಡಬಲ್ ಕ್ರೋಶನ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಸೇಮ್ ನೀಡಲ್ ಮೇಲೆ ದಾರನ ಸುತ್ಕೊಳ್ಳೋಣ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು. ಸೊ ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಡಬಲ್ ಕ್ರೋಶೆಗಳನ್ನ ಹಾಕ್ಕೊತಾ ಇದ್ದೀನಿ. ಈ ಒಂದು ಗ್ಯಾಪಲ್ಲಿ ನಾನು ಈಗ ಬಂದು 6 ಡಬಲ್ ಕ್ರೋಶನ ಹಾಕೋಬೋದು ಅಥವಾ 7 ಡಬಲ್ ಕ್ರೋಶೆ ಹಾಕೋಬೋದು. ಸೊ ಆಚೆ ಅನ್ನೋದು ಸ್ವಲ್ಪ ಬಿಗ್ ಸೈಜಲ್ಲಿ ಬೇಕು ಅಂದರೆ ನೀವು ಈ ಒಂದು ಡಬಲ್ ಕ್ರೋಶೆ ಏನಿದೆಯಲ್ವ ಕೌಂಟಿಂಗ್ ಅನ್ನೋದು ಜಾಸ್ತಿ ಮಾಡ್ಕೋಬೋದು. ಸೊ ನಾನು ಬಂದು ಇಲ್ಲಿ 7 ಡಬಲ್ ಕ್ರೋಶನ ಈ ಒಂದು ಚೈನಲ್ಲಿ ಹಾಕ್ತಾಯಿದ್ದೀನಿ. ಸೊ 7 ಟೈಮ್ ಡಬಲ್ ಕ್ರೋಶೆ ಕಂಬಗಳನ್ನ ಹಾಕೋ ಈಗ ಬಂದು 7 ಡಬಲ್ ಕ್ರೋಶೆಗಳನ್ನ ಹಾಕಿದ ಮೇಲೆ ಎಲ್ಲಿಗೆ ಬರುತ್ತಲ್ಲಿ ನೋಡಿಕೊಂಡು ಇದನ್ನು ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಆ ಲಾಕನ್ನು ಹಾಕಿದ ಮೇಲೆ ಪಕ್ಕದಲ್ಲೇ ಮತ್ತೆ ಇನ್ನೂ ಒಂದು ಲಾಕ್ ಮಾಡ್ಕೊಳ್ಳೋಣ. ಸೊ 2 ಲಾಕನ್ನು ಹಾಕಿದ ಮೇಲೆ 1 ಚೈನ್ 2 ಚೈನ್ ಹಾಕ್ಕೊತಾ ಇದ್ದೀನಿ. 2 ಚೈನ್ ಹಾಕ್ಕೊಂಡ್ಬಿಟ್ಟು ಈ 2 ಚೈನ್ ಎಲ್ಲಿಗೆ ಬರುತ್ತಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೊತಾ ಇದ್ದೀನಿ. ಒಂದು ಲಾಕ್ ಹಾಕಿದ ಮೇಲೆ ಮತ್ತೆ ಈಗ ಪಕ್ಕದಲ್ಲೇ ಇನ್ನೂ ಒಂದು ಲಾಕ್, ಆಮೇಲೆ ಮತ್ತೆ ಸೇಮ್ ಮತ್ತೆ 2 ಚೈನ್ ಹಾಕ್ಕೊತಾ ಇದ್ದೀನಿ. ಸೊ ಈ 2 ಚೈನು ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಅಲ್ಲಿಗೆ ಮತ್ತೆ ಚೈನ್ ಅನ್ನೋದು ಲಾಕ್ ಮಾಡ್ಕೊಂಡು. ಸೊ ಸ್ಟಾರ್ಟಿಂಗಲ್ಲಿ ಕೂಡ ನಾನು ಆ 2 ಚೈನ್ ಹಾಕಿ ಒಂದು ಲಾಕನ್ನು ಮಾಡಿಕೊಂಡು 3 ಚೈನ್ ಹಾಕಿ ತ್ರಿಬಲ್ ಕ್ರೋಶೆ ಕಂಬನ್ನು ಹಾಕ್ಕೊಂಡ್ಬಿಟ್ಟು ಈ ಒಂದು ಗ್ಯಾಪಲ್ಲಿ ನಾನು 7 ಡಬಲ್ ಕ್ರೋಶೆಗಳನ್ನ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಮತ್ತೆ ಲಾಕ್ ಮಾಡಿಕೊಂಡು ಇಲ್ಲಿ ಕೂಡ ನಾನು ಡಬಲ್ ಲಾಕ್ ಹಾಕಿದ್ದೀನಿ. ಡಬಲ್ ಲಾಕನ್ನು ಹಾಕ್ಕೊಂಡ್ಬಿಟ್ಟು 2 ಚೈನ ಹಾಕಿ ಮತ್ತೆ ನಾನು ಡಬಲ್ ಲಾಕ್ ಮಾಡ್ಕೊಂಡಿದ್ದೀನಿ. ಸೊ ಡಬಲ್ ಲಾಕ್ ಹಾಕಿಬಿಟ್ಟು ಮತ್ತೆ ಸೇಮ್ 2 ಚೈನ್ ಹಾಕ್ಕೊಂಡು ಇಲ್ಲಿ ಕೂಡ ಅಷ್ಟೇ ನಾನು ಸಿಂಗಲ್ ಆಗೇ ಲಾಕ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಒಂದು ಲಾಕ್ ಹಾಕಿದ ಮೇಲೆ ಮತ್ತೆ ಸೇಮ್ ನಾನು 3 ಚೈನ ವರ್ಕ್ ಮಾಡ್ತಾಯಿದ್ದೀನಿ. ಸೊ 3 ಚೈನ ಹಾಕ್ಕೊಂಡ್ಬಿಟ್ಟು ಸೇಮ್ ಮತ್ತೆ ನೀಡಲ್ ಮೇಲೆ ದಾರನ ಸುತ್ಕೊಳ್ಳೋದು, ಯು ಶೇಪಲ್ಲಿ ನೀಡಲ್ನ ಹಿಡ್ಕೊಂಡ್ಬಿಟ್ಟು ಒಂದು ತ್ರಿಬಲ್ ಕ್ರೋಶೆ ಕಂಬನ ಹಾಕ್ಕೊತಾ ಇದ್ದೀನಿ. ಸೊ ಈ ರೀತಿ ಒಂದು ತ್ರಿಬಲ್ ಕ್ರೋಶೆ ಕಂಬನ ಹಾಕಿದ ಮೇಲೆ 2 ಚೈನ್ನ ಹಾಕ್ಕೊಳ್ಳೋದು, ಮತ್ತು ನೀಡಲ್ ಮೇಲೆ 1 ಟೈಮ್ ದಾರ ಸುತ್ತಕೊಂಡು ಈ ಒಂದು ತ್ರಿಬಲ್ ಕ್ರೋಶೆ ಕಂಬದಲ್ಲಿ ಮತ್ತೆ ಸೇಮ್ 7 ಡಬಲ್ ಕ್ರೋಶೆನ ವರ್ಕ್ ಮಾಡ್ತಾಯಿದ್ದೀನಿ. ಸೊ ನಿಮಗೇನಾದರೂ ಡಿಸೈನ್ ಮಿಸ್ ಆದರೆ ಸ್ವಲ್ಪ ನೀವು ಆ ಚೈನ್ಗಳೇನಿದೆಯಲ್ಲ ಸ್ವಲ್ಪ ಎಳೆಯುತ್ತಾ ಹಾಕಿರ್ತೀರ ಅಥವಾ ಟೈಟಾಗಿ ಹಾಕಿರ್ತೀರ. ಸೊ ಆ ಒಂದು ಇದರಲ್ಲಿ ಕೂಡ ಡಿಸೈನ್ ಬಿಗ್ಗು ಹಾಗೆ ಸ್ವಲ್ಪ ಚಿಕ್ಕ ಸೈಜಲ್ಲಿ ಕೂಡ ಬರೋಂಥ ಚಾನ್ಸಸ್ ಇರುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ಯಾವ ರೀತಿ ದಾರನ ಎಳ್ಕೊಂಡು ವರ್ಕ್ ಮಾಡಿರ್ತೀರೋ ಅದೇ ಒಂದು ಐಡಿದ ಮೇಲೆ ಹಾಕ್ಕೊಳ್ಳಿ, ಡಿಸೈನ್ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಸೊ ಮತ್ತೀಗ ನಾನು ಈ ಒಂದು ಗ್ಯಾಪಲ್ಲಿ 7 ಡಬಲ್ ಕ್ರೋಶೆಗಳನ್ನ ಹಾಕ್ಕೊತಾ ಇದ್ದೀನಿ.
ಮತ್ತು 7 ಟೈಮ್ ಡಬಲ್ ಕ್ರೋಶೆ ಹಾಕಿದ ಮೇಲೆ ಮತ್ತೆ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್, ಮತ್ತು ಇಲ್ಲಿ ಕೂಡ ನಾನು ಡಬಲ್ ಲಾಕ್ ಮಾಡ್ತಾ ಇದ್ದೀನಿ. ಸೊ ಡಬಲ್ ಲಾಕನ್ನು ಹಾಕ್ಕೊಂಡ್ಬಿಟ್ಟು ಮತ್ತೆ 2 ಚೈನ ಹಾಕ್ಕೊಳ್ಳೋದು. 2 ಚೈನ ಹಾಕಿಬಿಟ್ಟು ಇದನ್ನು ಕೂಡ ಡಬಲ್ ಲಾಕ್ ಮಾಡ್ಕೊತಾ ಇದ್ದೀನಿ. ಈ 2 ಚೈನ ಡಬಲ್ ಲಾಕ್ ಹಾಕಿದ ಮೇಲೆ ಮತ್ತೆ ಸೇಮ್ 2 ಚೈನ್ ವರ್ಕ್ ಮಾಡ್ತಾ ಇದ್ದೀನಿ. ಮತ್ತು ಈ ಒಂದು 2 ಚೈನ ಒಂದು ಲಾಕ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಸೇಮ್ 3 ಚೈನ್, ಮತ್ತು ನೀಡಲ್ ಮೇಲೆ 2 ಟೈಮ್ ದಾರನ ಸುತ್ತಕೊಂಡು ಯು ಶೇಪಲ್ಲಿ ಈ ನೀಡಲ್ನ ಇಟ್ಕೊಂಡ್ಬಿಟ್ಟು ಈಗ ಮತ್ತೆ ಒಂದು ತ್ರಿಬಲ್ ಕ್ರೋಶೆ ಕಂಬನ ವರ್ಕ್ ಮಾಡಿ 2 ಚೈನ ಹಾಕ್ಕೊಳ್ಳೋದು. ಮತ್ತು ನೀಡಲ್ ಮೇಲೆ 1 ಟೈಮ್ ದಾರ ಸುತ್ತಕೊಂಡು ಈಗ ಹಾಕಿರುವಂಥ ತ್ರಿಬಲ್ ಕ್ರೋಶೆ ಕಂಬ ಗ್ಯಾಪಲ್ಲಿ ಮತ್ತೆ ನಾನು 7 ಟೈಮ್ ಡಬಲ್ ಕ್ರೋಶೆನ ವರ್ಕ್ ಮಾಡಿಕೊಂಡು ಸ್ಯಾರಿ ಫುಲ್ಲಾಗಿ ಇದೇ ಮೆಥಡಲ್ಲಿ ಒಂದು ಸ್ಟೆಪ್ ಅನ್ನೋದು ಫಿನಿಶಿಂಗ್ ಮಾಡಬೇಕಾಗುತ್ತೆ. ಸೊ ಫಸ್ಟ್ ಸ್ಟೆಪ್ಪು ಸ್ಯಾರಿ ಫುಲ್ಲಾಗಿ ಇದೇ ಒಂದು ಮೆಥಡಲ್ಲಿ ಹಾಕ್ಕೊಂಡು ಹೋಗಬೇಕಾಗುತ್ತೆ. ನೀವು ನೋಡ್ಬೋದು ಯಾವ ರೀತಿ ಇದೆ ಅಂತ. ಸೊ ಈ ಚೈನ್ ಮಾತ್ರ ಎಲ್ಲೂ ಮಿಸ್ ಆಗದೆ ಹಾಕ್ಕೊಳ್ಳಿ, ಡಿಸೈನ್ ಅನ್ನೋದು ಚೆನ್ನಾಗಿ ಬರುತ್ತೆ. ಸೊ ಈ ಒಂದು ಮೆಥಡಲ್ಲಿ ಫಸ್ಟ್ ಸ್ಟೆಪ್ ಹಾಕಿದ ಮೇಲೆ ಈಗ ಸೆಕೆಂಡ್ ಸ್ಟೆಪ್ ಬಂದುಬಿಟ್ಟು ನಾನು ಪಿಂಕ್ ಕಲರ್ ದಾರಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ. ಎರಡೆರಡು ಸ್ಟೆಪ್ಪಲ್ಲಿ ಮುಗಿದೋಗ್ಬಿಡುತ್ತೆ ಡಿಸೈನು. ಸೊ ಈಗ ಸ್ಟಾರ್ಟಿಂಗಲ್ಲಿ ಇಲ್ಲಿ ನಾವು 2 ಲಾಕ್ ಹಾಕಿದ್ದೀವಲ್ವ, ಅದ್ರ ಒಳಗಡೆ ನೀಡಲ್ನ ಹಾಕೊಳ್ಳೋಣ. ಅದ್ರೊಳಗಡೆ ನೀಡಲ್ನ ಹಾಕಿಬಿಟ್ಟು ಮೇಲೆ ತೊಗೊಂಡಿರುವಂಥ ಪಿಂಕ್ ಕಲರ್ ಥ್ರೆಡನ್ನು ಇದ್ರೊಳಗಡೆ ಎಳ್ಕೊಂಡ್ಬಿಟ್ಟು ಇಲ್ಲಿ ನಾವು ನಾಟ್ ಹಾಕಿದ್ವಲ್ವ ಅದು ಟೈಟಾಗಿ ಕುಂತ್ಕೊಳ್ಳುತ್ತೆ. ಬೇಕಿದ್ರೆ ನಿಮಗೆ ಡೌಟ್ ಇದ್ದರೆ ಒಂದು ಗಮ್ಮನ್ನು ಬೇಕಾದ್ರೆ ಹಾಕ್ಕೋಬೋದು. ಸೊ ಇದು ಪಿಂಕ್ ಕಲರ್ ದಾರನ ಲಾಕ್ ಮಾಡ್ತೀನಿ. ಸೊ ಲಾಕನ್ನು ಹಾಕಿದ ಮೇಲೆ ಡೈರೆಕ್ಟಾಗಿ ನೀಡಲ್ ಮೇಲೆ 1 ಟೈಮ್ ದಾರನ ಸುತ್ತಕೊಂಡು ಇಲ್ಲಿ ನಾವು 3 ಚೈನ್ ಗ್ಯಾಪ್ ಏನಿದೆಯಲ್ವ ಈ ಒಂದು ಚೈನಲ್ಲಿ ನೀಡಲ್ನ ಹಾಕಿಬಿಟ್ಟು ಈ 2 ಚೈನ್ ಎಷ್ಟು ಲೆಂತ್ ಇದೆಯೋ ಆ ಲೆಂತಿಗೆ ಡಬಲ್ ಕ್ರೋಶನ ಹಾಕ್ಕೊಳ್ಳಿ. ಒನ್ ಟೈಮ್ ನೀಡಲ್ ಮೇಲೆ ದಾರನ ಸುತ್ತಕೊಂಡು ಈ ಒಂದು ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ತೊಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ನೀಡಲ್ ಮೇಲೆ ದಾರನ ಸುತ್ತಕೊಂಡು ಮತ್ತೆ ಈಗ ನಾನು ಡಬಲ್ ಕ್ರೋಶನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಮತ್ತೆ ನೀಡಲ್ ಮೇಲೆ ದಾರನ ಸುತ್ತಕೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಸೊ ಮತ್ತೆ ದಾರನ ಸುತ್ತಕೊಂಡು ಸೊ ನಾನೀಗ ಈ ಕಡೆ ಕೂಡ ನಾವು 7 ಟೈಮ್ ಡಬಲ್ ಕ್ರೋಶೆ ಕಂಬನ ಹಾಕಿದ್ದೀವಲ್ವ. ಸೊ ಈ ಪಿಂಕ್ ಥ್ರೆಡಲ್ಲಿ ಕೂಡ ನಾನು 7 ಟೈಮ್ ಡಬಲ್ ಕ್ರೋಶೆ ಕಂಬನ ಹಾಕ್ತಾಯಿದ್ದೀನಿ. 5 ಆಗಿದೆ, ಇದು ಬಂದು 6 ಆ್ಯಂಡ್ 7. ಸೊ 7 ಡಬಲ್ ಕ್ರೋಶೆಗಳನ್ನ ಈ ಸೈಡಲ್ಲಿ ಕೂಡ ನಾನು ಹಾಕಿದ್ದೀನಿ. 7 ಡಬಲ್ ಕ್ರೋಶೆ ಹಾಕಿದ ಮೇಲೆ 1 ಚೈನ್ 2 ಚೈನ ಹಾಕ್ಕೊತಾ ಇದ್ದೀನಿ. 7 ಟೈಮ್ 7 ಟೈಮ್ ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ 2 ಚೈನ ಹಾಕ್ಕೊಂಡ್ಬಿಟ್ಟು ಈ 2 ಚೈನು ಫಸ್ಟ್ ಇಲ್ಲಿ ಸ್ಟಾರ್ಟಿಂಗಲ್ಲಿ ನಾವು ಚೈನ್ ಹಾಕಿದ್ದೀವಲ್ವ, ಒಂದು ಈ ಥರ ಹೋಲ್ ಕಾಣಿಸ್ತಿದೆ ನಿಮ್ಮ ಗ್ಯಾಪ್ ಚೈನ್ ಥರ. ಸೊ ಆ ಒಂದು ಗ್ಯಾಪಲ್ಲಿ ಹಾಕ್ಬೋದು, ಇಲ್ಲಾಂದರೆ ಈ ಥರ ಚೈನ್ ಏನಿದೆಯಲ್ಲ ಇದರೊಳಗಡೆ ನೀಡಲ್ನ ಹಾಕಿಬಿಟ್ಟು ನೀಟಾಗಿ ಈ ಒಂದು ಮೇಲೆ ಹಾಕಿರುವಂಥ 2 ಚೈನ್ನ ಲಾಕ್ ಮಾಡ್ಕೊಳ್ಳೋದು. ಸೊ ಈ ರೀತಿ ಆ ಚೈನ್ ಗ್ಯಾಪ್ ಅನ್ನೋದು ಕಾಣಿಸ್ಕೋಬೇಕು. ಸೊ ಈ ರೀತಿ ಚೈನ್ ಗ್ಯಾಪ್ ಲಾಕ್ ಹಾಕಿದ ಮೇಲೆ ಈಗ ನೋಡಿ, ಇಲ್ಲೇ ನಾವು 7 ಟೈಮ್ ಡಬಲ್ ಕ್ರೋಶೆ ಕಂಬಗಳೇನಿದೆ ಪ್ರತಿಯೊಂದು ಮೇಲೆ ಚೈನ್ ಥರ ಕಾಣಿಸ್ತಾ ಇದೆ. ಸೊ ಆ ಒಂದು ಪ್ರತಿಯೊಂದು ಹೋಲಲ್ಲಿ ನಿಡಲ್ನ ಹಾಕಿಬಿಟ್ಟು ದಾರನ ಈ ರೀತಿ ಎಳ್ಕೊಂಡು ಮೇಲೆ ಒಂದು ಆ ಚೈನ್ ಸ್ಟಿಚ್ ಥರ ಹಾಕ್ಕೊಂಡು ಹೋಗಬೇಕಾಗತ್ತೆ. ಸೊ ಇಲ್ಲೇನು ನಾನು ನೀಡಲ್ ಮೇಲೆ ದಾರನ ಸುತ್ಕೊಂಡಿಲ್ಲ, ಡೈರೆಕ್ಟಾಗಿ ಹಾಗೆ ಇದೇನು ಚೈನ್ ಥರ ಗ್ಯಾಪ್ ಏನಿದೆ ಆ ಗ್ಯಾಪಲ್ಲಿ ನೀಡಲ್ನ ಹಾಕಿಬಿಟ್ಟು ಈ ರೀತಿ ಚೈನ್ಗಳನ್ನ ಹಾಕ್ಕೊಂಡು ಹೋಗೋದು. ಸೊ ಹಾಫ್ ಡಬಲ್ ಕ್ರೋಶನಾದರೂ ಕೂಡ ಅನ್ಕೋಬೋದು, ಚೈನ್ ಸ್ಟಿಚ್ಚನ್ನಾದರೂ ಕೂಡ ನೀವು ಅನ್ಕೋಬೋದು. ಸೊ ಈ ರೀತಿ ಆ 7 ಡಬಲ್ ಕ್ರೋಶದಲ್ಲಿ ಪ್ರತಿಯೊಂದು ಚೈನ್ ಥರ ಏನು ಕಾಣಿಸ್ತಾ ಇದೆಯಲ್ಲ ಅದರಲ್ಲಿ ಈ ರೀತಿ ವರ್ಕ್ ಅನ್ನೋದು ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ಬರುತ್ತೆ. ಈಗ ಇಲ್ಲಿ ನಾವು 2 ಟೈಮ್ ಲಾಕ್ ಹಾಕಿದ್ದೀವಲ್ವ, ಇದ್ರ ಒಳಗಡೆ ನೀಡಲ್ ಹಾಕಿ ಈಗ ಮೇಲೆ ಹಾಕಿರುವಂಥ ದಾರ ಏನಿದೆ ಇದರಲ್ಲಿ ಲಾಕ್ ಮಾಡ್ತೇನೆ. ಸೊ ಈ ರೀತಿ ಲಾಕ್ ಹಾಕಿದ ಮೇಲೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಈಗ ನಾವು ಡಿಸೈನ್ ಬೀಡ್ಸ್ನ ಏನು ತೊಗೊಂಡಿದ್ನಲ್ಲ ಇಲ್ಲಿ ಈಗ ಒಂದು ಬೀಡ್ಸನ್ನ ಹಾಕಿ, ಸೊ ಇದನ್ನೇನು ಲಾಕ್ ಮಾಡೋದು ಬೇಕಿಲ್ಲ. ಸೊ ಲಾಕ್ ಬೇಕಿದ್ರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಲಾಕ್ ಮಾಡ್ತಾಯಿದ್ದೀನಿ. ಇದು ಬೀಡ್ಸ್ ಲಾಕ್ ಹಾಕಿದ ಮೇಲೆ ಮತ್ತೆ ಇಲ್ಲಿ 2 ಚೈನ್ ಡಬಲ್ ಏನು ಲಾಕ್ ಇದೆ ಅದರೊಳಗಡೆ ನೀಡಲ್ನ ಹಾಕಿ ಈ ಬೀಡ್ಸನ್ನ ಲಾಕ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಬೀಡ್ಸ್ ಲಾಕ್ ಹಾಕಿದ ಮೇಲೆ ಮತ್ತೆ ಡೈರೆಕ್ಟಾಗಿ ಆ ನೀಡಲ್ ಮೇಲೆ 1 ಟೈಮ್ ದಾರ ಸುತ್ತಕೊಂಡು ಈ ಕಡೆ ಹಾಕಿರುವಂಥ ಆಚ್ ಆಫ್ ವರ್ಕ್ ಏನಿದೆ ಆ ಒಂದರಲ್ಲಿ ಈಗ ಮತ್ತೆ ಸೇಮ್ 7 ಟೈಮ್ ಡಬಲ್ ಕ್ರೋಶೆನ ಹಾಕಿದ್ದೀನಿ. ಸೊ ಟೋಟಲ್ ಆಗಿ ಆ ಗ್ರೀನ್ ಕಲರ್ಲೆ 7 ಡಬಲ್ ಕ್ರೋಶೆ, ಹಾಗೆ ಪಿಂಕ್ ಕಲರ್ಲಿ ಕೂಡ 7 ಡಬಲ್ ಕ್ರೋಶೆ. ಸೊ ಒಂದು ಆಚಲ್ಲಿ ಏಳೇಳು 14 ಡಬಲ್ ಕ್ರೋಶೆ ಕಂಬಗಳನ್ನ ಹಾಕ್ಕೊಂಡು ಡಿಸೈನ್ ಅನ್ನೋದು ಹಾಕೋಬೇಕಾಗುತ್ತೆ. ಈಗ ಸೇಮ್ ನಾನು ಮತ್ತೆ 7 ಬರೆ ಹಾಫ್ ಡಬಲ್ ಅಂದರೆ ಡಬಲ್ ಕ್ರೋಶೆನ ಹಾಕ್ಕೊತಾ ಇದ್ದೀನಿ. ಈ ರೀತಿ ಡಬಲ್ ಕ್ರೋಶೆ ಹಾಕಿದ ಮೇಲೆ 2 ಚೈನ್ನ ಹಾಕ್ಕೊತಾ ಇದ್ದೀನಿ. 2 ಚೈನ್ನ ಹಾಕ್ಕೊಂಡ್ಬಿಟ್ಟು ಫಸ್ಟ್ ಹಾಕಿರುವಂಥ ಚೈನ್ ಏನಿದೆಯಲ್ವ ಅದರೊಳಗಡೆ ನೀಡಲ್ನ ಹಾಕಿ ಮೇಲೆ ಹಾಕಿರುವಂಥ 2 ಚೈನ್ನ ಲಾಕ್ ಮಾಡಿಕೊಂಡು ಈಗ ಮತ್ತೆ ಸೇಮ್ ನಾನು ಪ್ರತಿಯೊಂದು ಮೇಲೆ ಡಬಲ್ ಕ್ರೋಶೆ ಮೇಲೆ ಏನು ಚೈನ್ ಥರ ಏನು ಕಾಣಿಸ್ತಾ ಇದೆಯಲ್ವ ಅದರೊಳಗಡೆ ನೀಡಲ್ನ ಹಾಕಿಬಿಟ್ಟು ಈ ರೀತಿ ಆ ಚೈನ್ ಸ್ಟಿಚ್ಗಳನ್ನು ಹಾಕ್ಕೊಂಡು ಕೆಳಗಡೆ ಹಾಕ್ಕೊಳ್ತಾ ಹೋಗಬೇಕಾಗುತ್ತೆ. ಸೇಮ್ ಮತ್ತೆ ಲಾಕ್ ಮಾಡಿ ದಾರನ ಸ್ವಲ್ಪ ಮೇಲೆ ಮಾಡಿಕೊಂಡು ಮತ್ತೆ ಒಂದು ಬೀಡ್ಸನ್ನ ತೊಗೊತಾ ಇದ್ದೀನಿ. ಇಲ್ಲಿ ಬೇಕಿದ್ರೆ ನೀವು ಇನ್ನೂ ಮಣಿಗಳನ್ನ ಜಾಸ್ತಿ ಕೂಡ ಮಾಡ್ಕೋಬೋದು. ಕೆಳಗಡೆ ಏನು ವರ್ಕ್ ಮಾಡ್ತಿದ್ದೀವಲ್ಲ, ಫಸ್ಟ್ ಲೈನ್ ಏನು ಹಾಕಿದ್ವಲ್ವ ಆ ಲೈನಲ್ಲಿ ಆ 2 ಚೈನ್ ಹಾಕಿ ಹಾಕೋಕ್ಕಿಂತ ಅಲ್ಲಿ ಕೂಡ ಒಂದು ಬೀಡ್ಸನ್ನ ಹಾಕಿಬಿಟ್ಟು ಚೈನ್ ಲಾಕ್ ಮಾಡಿಕೊಂಡು ಹೋಗ್ಬೋದು. ಇಲ್ಲ ಮತ್ತೆ ಮೇಲೆ ಕೂಡ ಇನ್ನೂ ಬೀಡ್ಸ್ ಬೇಕಿದ್ರೆ ಕೂಡ ನೀವು ಆ್ಯಡ್ ಮಾಡ್ಕೊಂಡು ಹೋಗ್ಬೋದು. ಸೊ ಕೆಳಗಡೆ ಹಾಕಿರುವಂಥ ಚೈನ್ಗೆ ಬೀಡ್ಸನ್ನ ಹಾಕಿ ಮೇಲೆ ಬರುವಂಥ ಚೈನ್ ಏನಿದೆಯಲ್ಲ ಅದಕ್ಕೂ ಕೂಡ ನೀವು ಮಣಿನ ಹಾಕ್ಕೊಂಡು ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಕೂಡ ಈ ಡಿಸೈನ್ನ ನೀವು ಮಾಡ್ಕೋಬೋದು. ಸೊ ಈ ರೀತಿಯಾಗಿ ಸೆಕೆಂಡ್ ಸ್ಟೆಪ್ಪಲ್ಲಿ ಕೂಡ ಇದೇ ಮೆಥಡಲ್ಲಿ ಸ್ಯಾರಿ ಫುಲ್ಲಾಗಿ ಹಾಕ್ಕೊಂಡು ಹಾಕಬೇಕಾಗುತ್ತೆ.
ಸೇಮ್ ಮತ್ತೆ ನಾನು 7 ಡಬಲ್ ಕ್ರೋಶೆಗಳನ್ನ ಹಾಕಿದ ಮೇಲೆ 2 ಚೈನ್ನ ಹಾಕ್ಕೊತಾ ಇದ್ದೀನಿ. 2 ಚೈನ ಹಾಕ್ಕೊಂಬಿಟ್ಟು ಇಲ್ಲಿ ಫಸ್ಟ್ ಏನು 2 ಚೈನ್ ಏನು ಹಾಕಿದ್ದೀವಲ್ವ ಆ ಒಂದು ಗ್ಯಾಪಲ್ಲಿ ಲಾಕ್ ಮಾಡಿ ಈಗ ಮತ್ತೆ ಸೇಮ್ ಇದೇ ರೀತಿ ಕಂಟಿನ್ಯೂ ಆಗಿ ಡಿಸೈನ್ ಅನ್ನೋದು ಸ್ಯಾರಿ ಫುಲ್ಲಾಗಿ ಹಾಕ್ಕೊಂಡು ಹೋಗ್ತೇನೆ. ಸೊ ಡಿಸೈನ್ ಬಂದು ನೋಡಿ ಈ ಥರ ಬರುತ್ತೆ. ಆಫ್ ಆ್ಯಂಡ್ ಆಫು ಇದೇ ರೀತಿ ಡಿಫ್ರೆಂಟಾಗಿ. ಸೊ ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ. ಈ ರೀತಿ ಬರುತ್ತೆ ಡಿಸೈನ್ ಬಂದು. ಈ ಒಂದು 2 ಚೈನ್ ಏನಿದೆಯಲ್ಲ ಈ ಒಂದು 2 ಚೈನ್ ಗ್ಯಾಪಲ್ಲಿ ಕುಚ್ಚನ್ನು ಹಾಕ್ತಾ ಇದ್ದೀನಿ ಸೀರೆಗೆ ನಾನು. ಸೊ ಓವರಾಲ್ ಆಗಿ ಲುಕ್ಕು ಈ ರೀತಿ ಬರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ನಾನು ಸ್ಯಾರಿ ಫುಲ್ಲಾಗಿ ವರ್ಕ್ ಮಾಡಿಬಿಟ್ಟು ಕುಚ್ಚು ಕಟ್ಟಿ ಯಾವ ರೀತಿ ಕಾಣಿಸುತ್ತೆ ಡಿಸೈನ್ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಕುಚ್ಚು ಕಟ್ಟಿದ ಮೇಲೆ ನೋಡೋಣ ಯಾವ ರೀತಿ ಕಾಣಿಸುತ್ತೆ ಅಂತ. ಡಿಸೈನ್ ಎಲ್ಲ ಕಂಪ್ಲೀಟ್ ಆಗಿ ಹಾಕಿದ್ದೀನಿ ಫ್ರೆಂಡ್ಸ್. ಹಾಕಿದ ಮೇಲೆ ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಸೊ ಫೈನಲ್ ಲುಕ್ ಬಂದು ಈ ರೀತಿ ಬಂದಿದೆ. ಸೊ ಒಂದೇ ಒಂದು ಆಚಲ್ಲಿ ಡಬಲ್ ಕಲರಲ್ಲಿ ಹಾಕಿರುವಂಥ ಈ ಒಂದು ಡಿಸೈನು. ಕುಚ್ಚು ಬಂದುಬಿಟ್ಟು ನಾನು ಒಂದು ಕಲರು ಪಿಂಕು, ಒಂದು ಕಲರು ಗ್ರೀನಲ್ಲಿ ಕುಚ್ಚು ಅನ್ನೋದು ಕಟ್ಟಿದ್ದೀನಿ. ಸೊ ಮಧ್ಯದಲ್ಲಿ ಈ ರೀತಿ ಬೀಡ್ಸನ್ನ ಹಾಕಿ ಈ ಒಂದು ಡಿಸೈನ್ ಅನ್ನೋದು ಹಾಕಿದ್ದೀನಿ. ಸೊ ಗ್ರ್ಯಾಂಡ್ ಆಗಿದೆ ಸೀರೆ. ಸಿಂಪಲ್ ಆಗಿ ಒಂದು ಎಲಿಗೆಂಟ್ ಲುಕ್ ಅಂತಲೇ ಹೇಳ್ಬೋದು. ಜಾಸ್ತಿ ಮಣಿ ಬಳಸಿಲ್ಲ, ಆದರೆ ಲುಕ್ ವೈಸ್ ತುಂಬಾ ಮ್ಯಾಚಿಂಗ್ ಆಗಿದೆ ಈ ಸೀರೆಗೆ. ಇದೇ ಸೀರೆ ಅಲ್ಲ, ಎಲ್ಲ ಸೀರೆಗೂ ಮ್ಯಾಚಿಂಗ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಸ್ಯಾರಿ ಕಲರ್ ಕಾಂಬಿನೇಷನ್ ಬಂದು ಈ ರೀತಿ ಇದೆ. ಸೊ ಡಿಸೈನ್ ಕೂಡ ಈ ರೀತಿ ಕಾಣಿಸುತ್ತೆ. ಸೊ ಮಣಿ ಜಾಸ್ತಿ ಇಷ್ಟಪಡಲಾರ್ದವರು ಆರಾಮಾಗಿ ಈ ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಕುಚ್ಚು ಕೂಡ ಅಷ್ಟೇ ತುಂಬ ಚಿಕ್ಕದಾಗಿ ನಾನು ಕುಚ್ಚನ್ನು ಹಾಕಿದ್ದೀನಿ. ಜಾಸ್ತಿ ದೊಡ್ಡದಾಗಿ ಲೆಂತಿಯಾಗೂ ಇಲ್ಲ, ಹಾಗೆ ಶಾರ್ಟ್ ಆಗಿಲ್ಲ. ಸೊ ಮೀಡಿಯಮಲ್ಲಿ ಕುಚ್ಚು ಅನ್ನೋದು ನಾನು ಕಟ್ಟಿದ್ದೀನಿ ಈ ಸೀರೆಗೆ. ಸೊ ಇದು ಸ್ವಲ್ಪ ನಿಮಗೆ ಗ್ರ್ಯಾಂಡಾಗಿ ಬೇಕು ಅಂದರೆ ನೀವು ಒಂದು ಸ್ಟೋನ್ ಲೇಸನ್ನು ಕೂಡ ನೀವು ಹಾಕ್ಕೊಂಡು ಈ ಡಿಸೈನ್ನ ನೀವು ಗ್ರ್ಯಾಂಡಾಗಿ ಮಾಡ್ಕೋಬೋದು. ಸೊ ಕಸ್ಟಮರ್ ಜಾಸ್ತಿ ಮಣಿ ಬೇಡ ಅಂತ ಹೇಳಿದರು. ಸೊ ಹಂಗಾಗಿ ಈ ರೀತಿ ಒಂದು ಕುಚ್ಚು ಡಿಸೈನ್ ಅನ್ನೋದು ನಾನು ಹಾಕಿದ್ದೀನಿ. ಸೊ ನಿಮಗೇನಾದರೂ ಮಣಿ ಜಾಸ್ತಿ ಬೇಕಿದ್ದರೆ ಮಧ್ಯದಲ್ಲಿ ನೀವು ಇನ್ನೂ ಸ್ವಲ್ಪ ಜಾಸ್ತಿ ಮಣಿನ ಆ್ಯಡ್ ಮಾಡ್ಕೋಬೋದು ಈ ಡಿಸೈನ್ಗೆ. ಸೊ ಫೈನಲ್ ಆಗಿ ಈ ರೀತಿ ಇದೆ ಡಿಸೈನು. ಸೊ ಇದಕ್ಕೆ ಪ್ರೈಸು ತೊಗೊಳ್ಳೋದಾದರೆ 450 to 500 rupees charge ಮಾಡ್ಬೋದು. ನೋಡಿ, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಿಮ್ಮ ಕಸ್ಟಮರ್ ಮೇಲೆ ಕೂಡ ನೋಡ್ಕೊಂಬಿಟ್ಟು ಕಡಿಮೆ ಜಾಸ್ತಿ ಪ್ರೈಸ್ ಅನ್ನೋದು ನೀವು ತೊಗೊಳ್ಬೋದು. ಸೊ ಕಾಂಚೀವರಂ ಸೀರೆಗೆ ಹಾಕಿರುವಂಥ ಇವತ್ತು ಡಿಸೈನು ತುಂಬ ಮ್ಯಾಚಿಂಗ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಫೈನಲ್ ಆಗಿ ಈ ರೀತಿ ಇದೆ. ಸೊ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಈ ಡಿಸೈನು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲವರಿಗೂ ನಮಸ್ಕಾರ.